ಆ ಕಡೆ ನೋಡ್ತಾ ಇರೋದು ಹಿಂದೂ ದೇವಾಲಯ, ಈ ಕಡೆ ನೋಡ್ತಾ ಇರೋದು ಮುಸ್ಲಿಂ ಮಸ್ಜಿದ್. ನಿಜ ಎಷ್ಟು ಸುಸ್ತಾಗತ್ತೆ ಅಂತಂದ್ರೆ ವಿಡಿಯೋ ಮಾಡಿದ ಕ್ಯಾಮ್ರಾನೂ ಎತ್ತಕ್ಕಾಗಲ್ಲ. ಬರ್ಲಿ. sabarimale ಸ್ವಾಮಿಗಳು ದುಡ್ಡು ಎತ್ಕೊಂಡು ಹೋದ್ರು ಅಂತಾರೆ, ಆದ್ರೆ sabarimale ಅಯ್ಯಪ್ಪನಿಗೆ ಮೆಟ್ಲು ಹಾಕ್ಸಿರೋರು ಅವರೇ. ಸ್ವಾಮಿ ಶರಣಮಯ್ಯಪ್ಪ. sabarimaleyatreಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಲಾಸ್ಟ್ ವಿಡಿಯೋದಲ್ಲಿ ವ್ರತಗಳೆಲ್ಲ ನೋಡಿದ್ರಿ, ಮತ್ತೆ ಬಸ್ ಹತ್ಕೊಂಡು ಬಂದಿದ್ದ ನೋಡಿದ್ರಿ. ಈ ವಿಡಿಯೋದಲ್ಲಿ ನೋಡ್ಬೋದು ನಮ್ಮ ಬಸ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡ್ಬೋದಯ್ಯಪ್ಪ. ಇದೇನು ಬಸ್ಸು ಹೋಗ್ತಾ ಇರೋದು. ದಿನ ನಮ್ಮ ಬಸ್ಸು ಇದೆ, 8 ದಿನ ಟ್ರಿಪ್ ಇರುತ್ತೆ. ಬನ್ನಿ ಹೊರಡೋದ. ಗುಂಡ್ಲುಪೇಟೆ ಮುಗಿಸ್ಕೊಂಡು ಇವಾಗ ಬಂಡೀಪುರದ ಮೇಲೆ ಗುರುವಾಯೂರ್ ಹೋಗ್ತಾ ಇದೀವಿ. ನಾವು ಸ್ವಾಮಿಗಳು ಮುಂದೆ ಕ್ಯಾಬಿನಲ್ಲಿ ಕೂತಿದೀವಿ. ಹಿಂದೆಗಳ ಸ್ವಾಮಿಗಳು ಎಲ್ಲಿದ್ದಾರೆ?
My guys channel.
Bandipur forest ಎಲ್ಲ ಮುಗಿಸ್ಕೊಂಡು ಇವಾಗ ಕೇರಳ RTO check post ಅಲ್ಲಿ ಇದೀವಿ. ಆನೆ ಆನೆ ಅಲ್ಲಿ ಆನೆ. ಮಧ್ಯಾಹ್ನದ ಊಟ ಇಲ್ಲಿ ಅಲ್ಲಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ದು, ಅದನ್ನೇ ತಿನ್ಕೋತೀವಿ. ನಾವು ಇವಾಗ ವಯನಾಡ್ ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ತಾ ಇದ್ವಿ. ಎಲ್ಲ ಸ್ವಾಮಿಗಳು
ಆಯ್ತು ಆಯ್ತು ಬಿಡಿ ಸ್ವಾಮಿ.
ವಯನಾಡ್ ಘಾಟ್ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಕೆಳಗಡೆ ಒಂದು ಟೀ ಹಾಕೊಳ್ಳೋದು. ಹೇಗಿದೆ ಟೀ?
ಸ್ವಾಮಿ ನಿಮ್ ಕೂಡ ಚೆಂದಿಲ್ಲ ಸ್ವಾಮಿ.
ಟೀ ಹೇಗಿದೆ?
ಬಿಸಿನೀರು ನೀರು ಕುಡ್ದಂಗೆ ಐತೆ.
ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಬಿಸಿನೀರು.
ಕೇರಳ ಹೈವೇಲಿ ನೀರು ಸಿಗ್ತಾ ಇಲ್ಲ.
ನೀರಿಗೆ ಹುಡುಗಾಟ ಏನ್ ಮಾಡೋದು?
ಸಾಯಂಕಾಲ ಅಡುಗೆ ಮಾಡ್ಕೊಳ್ಳೋಕ್ಕೆ ನೀರು ಸಿಗ್ತಾ ಇಲ್ಲ.
ಹೊಟ್ಟೆ ಬೇರೆ ಕವ ಕವ ಅಂತ ಐತೆ.
ಅದಕ್ಕೆ ಅಲ್ಲಿ ಇಲ್ಲಿ ಹುಡುಕಿ ಸ್ವಾಮಿಗಳು, ಅಲ್ಲಿ ಹೋಟ್ಲ್ ಸ್ವಾಮಿಗಳು ಕೇಳಿದ್ರೆ ನೀರು ಕೊಡಲ್ಲ ಅಂತ. ಫೈನಲಿ ಅಡುಗೆ ಮಾಡೋದಕ್ಕೆ ತಣ್ಣಿ ಸಾರಿ ನೀರು ಸಿಕ್ತು. ಅಡುಗೆ ಮಾಡಬೇಕು. ಹೇಳ್ರಿ ಹೋಗೋದ ಅಡುಗೆ. ಗುರುವಾಯೂರು ಬಂದಿದೆ ಇಲ್ಲ, ರಾತ್ರಿ 12, 12:30. ಅದಕ್ಕೆ ಡೈರೆಕ್ಟಾಗಿ ಏರಿಮಲೆಗೆ ಹೋಗ್ತಾ ಇದ್ದೀವಿ. ನಾವಿವಾಗ ಏರಿಮಲೆಯಲ್ಲಿದ್ದೀವಿ.
ಏರಿಮಲೆಯಲ್ಲಿ ಎಷ್ಟೊಂದು ರಶ್ ಇದೆ ನೋಡ್ಬೋದು, ಫುಲ್ ಟ್ರಾಫಿಕ್. ಶಬರಿಮಲೆಗೆ ಬರುವಂತ ಪ್ರತಿಯೊಬ್ಬರೂ ಕೂಡ ಈ ಏರಿಮಲೆ ಅಂತ ಇರುತ್ತಲ್ಲ, ಈ ಜಾಗದಲ್ಲಿ ಬಂದು ಬಣ್ಣ ಹಾಕೊಂಡು ಕುಂದು ಸ್ನಾನ ಮಾಡ್ಕೊಂಡು ಹೋಗೋದು ಪ್ರತೀತಿ. ಸೊ ನಾವು ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಬನ್ನಿ ಬಣ್ಣ ಹಾಕೊಂಡು ಕುಂದ್ಕೊಂಡು ಹೋಗೋಣ. ಮತ್ತೆ ಏರಿಮಲೆ ಇನ್ನೊಂದು ವಿಷಯ ಏನಂತಂದ್ರೆ, ಇಲ್ಲಿ ಹಿಂದೂಗಳು ಹೋಗಿ ಮಸೀದಿಗೆ ಪೂಜೆ ಮಾಡ್ಬೋದು. ಯಾವ ಮಸೀದಿ ಅಂತ ತೋರಿಸ್ತೀನಿ ಬನ್ನಿ. ನಾನು ನಿಮ್ಗೆ ಹೇಳದ್ನಲ್ಲ, ಹಿಂದೂಗಳನ್ನು ಕೂಡ ಹೋಗಿ ಪೂಜೆ ಮಾಡುವಂತ ಒಂದು ಮಸೀದಿ ಇದೆ ಅಂತ. ಅದು ಈ ಕಡೆ ನೋಡ್ತಾ ಇದ್ದೀರಲ್ಲ, ಇದೇನೆ ವಾವರ್ ಮಸೀದಿ ಅಂತ. ಆ ಕಡೆ ನೋಡ್ತಾ ಇರೋದು ಹಿಂದೂ ದೇವಾಲಯ, ಈ ಕಡೆ ನೋಡ್ತಾ ಇರೋದು ಮುಸ್ಲಿಂ ಮಸ್ಜಿದ್. ಬರ್ಲಿ ಬರ್ಲಿ ಬರ್ಲಿ. ಹಿಂದೂಗಳಿಗೆ ಎಂಟ್ರಿ ಇರುವಂತ ಒಂದೇ ಒಂದ್ ಮಸ್ಜಿದ್ ವಾವರ್ ಮಸ್ಜಿದ್. ನಮ್ ಹಿಂದೂಗಳು ಯಾವ್ದಾದ್ರೂ ಆಗಿರ್ಲಿ, ದೇವಸ್ಥಾನದ ಪಕ್ಕ ಮಸ್ಜಿದ್ ಆಗಿರ್ಲಿ, ಇಲ್ಲ ಒಂದು ಚರ್ಚ್ ಆದ್ರೂ ಇರ್ಲಿ, ಅದನ್ನು ಕೂಡ ದೇವಸ್ಥಾನದ ತರ ಬದಲಾಯಿಸ್ಬಿಡ್ತಾರೆ.
ಅಂತ ಒಬ್ಬ ಬಾಬಾ ಇದ್ರು, ಅವರು ಅಯ್ಯಪ್ಪಂಗೆ ಸಹಾಯ ಮಾಡಿದ್ದಾರೆ ಎಂಬ ಪುರಾತನ ಒಂದು ಇದಿದೆ. ಆ ಪದ್ಧತಿ ಪ್ರಕಾರ ನಾವು ಇಲ್ಲಿ ಮುಂದುವರಿತಾ ಇದ್ದೀವಿ. ಜೈ ಅಲ್ಲ ಬಾಬುಕಿ
ಏ ವಾವರ್ ಸ್ವಾಮಿ, ವಾವರ್ ವಾವರ್ ಸ್ವಾಮಿ.
ಬಾಬರ್ ಸ್ವಾಮಿ ವಾ.
ಬಂದು ನಾವು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆದೋ. ಈ ವಿಡಿಯೋನ ಪಂಪದಿಂದ ಸ್ಟಾರ್ಟ್ ಆಗುತ್ತೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ನಾವಿವಾಗ ಇರೋದು ನಿಲ್ಕಲ್ ಅನ್ನೋ ಪ್ಲೇಸಲ್ಲಿ ಇದ್ದೀವಿ. ಡೈರೆಕ್ಟಾಗಿ ಪಂಪಾಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಪ್ರೈವೇಟ್ ವೆಹಿಕಲ್ಗೆಲ್ಲ ಹಿಂದೆಗಡೆ ಪಾರ್ಕಿಂಗ್ ನೋಡ್ತಾ ಇದ್ದಾರಲ್ಲ, ಈ ಪಾರ್ಕಿಂಗಲ್ಲಿ ನಿಲ್ಲಿಸ್ಬಿಟ್ಟು ಗೌರ್ಮೆಂಟ್ ಕೇರಳ ಬಸ್ ಹತ್ಕೊಂಡು ಹೋಗ್ಬೇಕು. ಹೋಗ್ತೀವಿ ಇವಾಗ. ಸ್ವಲ್ಪ ಮಧ್ಯಾಹ್ನದ ಊಟದ ಟೈಮು 12 ಗಂಟೆ. ಊಟ ಗೀಟ ರೆಡಿ ಮಾಡಿಕೊಂಡು ತಿನ್ಕೊಂಡು ಆಮೇಲೆ ಸ್ವಾಮಿ ಶರಣಮಯ್ಯಪ್ಪ ಅಂತ ಹಿಡ್ಮುಂಡಿ ಎತ್ಕೊಂಡು ಓಡಾಡೋದು. ಅಡುಗೆ ಮಾಡೋದಕ್ಕೆ ನಿಲ್ಕಲೇನೆ ಒಂದು ಟೆಂಟ್ ರೀತಿ ಮಾಡಿದ್ದಾರೆ. ಎಲ್ಲ ಸ್ವಾಮಿಗಳು ಕೂಡ ಇಲ್ಲೇನೆ ಅಡುಗೆ ಮಾಡ್ಕೊಂಡು ತಿನ್ಬೋದು.
ಇಡ್ಮುಡಿನೆಲ್ಲ ಇಳಿಸ್ಕೊಂಡು ಇವಾಗ ಪಂಪಾಗೆ ಹೋಗ್ತಾ ಇದ್ವಿ. ಪಂಪದಿಂದ ಸ್ನಾನ ಮಾಡಿಕೊಂಡು ಶಬರಿಮಲೆ ಹತ್ತೋದು.
ಸ್ವಾಮಿಯೇ ಶರಣಮಯ್ಯಪ್ಪ. ಈಗ ಪಂಪೆಗೆ ಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನೆಕ್ಸ್ಟು sabarimaleyatre ದರ್ಶನ ಮಾಡ್ತೀವಿ. ಬೆಳಗಿನ ಜಾವ ಮಾರ್ನಿಂಗ್ ಬರ್ತೀವಿ.
ಇಲ್ಲಿಂದ ಕೇರಳ ಗೌರ್ಮೆಂಟ್ ಬಸ್ಗಳು ಹತ್ಕೊಂಡು ಪಂಪ ತಲುಪಬೇಕು. ಪಂಪಾಗೆ ಡೈರೆಕ್ಟು ಪ್ರೈವೇಟ್ ವೆಹಿಕಲ್ಗಳನ್ನ ಬಿಡಲ್ಲ. ಬನ್ನಿ ಹೊರಡೋದು. ಫೈನಲಿ ಪಂಪ ಬಂದು ತಲುಪಿದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ. ಇವಾಗ ನಾವು ಪಂಪದಲ್ಲಿದ್ದೀವಿ. ಇಲ್ಲಿಂದ ಸ್ನಾನ ಮಾಡಿಕೊಂಡು ಇಲ್ಲಿಂದ ಟೋಟಲ್ 5 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಹತ್ತದ ಬನ್ನಿ ಗಿರಿನ. ನಿಮಗೆ ಹತ್ತೋಕ್ಕಾಗಿಲ್ಲ ಅಂತಂದರೆ ಈ ಥರ ಡೋಲಿಗಳಿರ್ತವೆ, ಹತ್ಕೊಂಡು ಹೋಗ್ಬೋದು. 6,500 ರೂಪಾಯಿ 2 ವೇ ಟಿಕೆಟ್.
ನೋಡ್ಕೊಳ್ರಿ ಕರೆಕ್ಟಾಗಿ ನಮ್ಮ ಯಾರು ಯಾರಿದ್ದಾರ ಅಂತ.
6 ಸಾರಿ ಬಂದಿದ್ರು ಕಷ್ಟ ಇದೆ ನೋಡಿ. ಅಲ್ಲಿ ಫಸ್ಟ್ ಟಾಪ್ ರೀಚ್ ಆಗಿದ್ದೀವಿ, ನೀಲಿಮಲೆ ಟಾಪ್. ಬರ್ಬೇಕು. ಅದೇ ಅದೇ ಸ್ವಾಮಿ ಶರಣಮಯ್ಯಪ್ಪ. ನಿಜ ಎಷ್ಟು ಸುಸ್ತಾಗತ್ತೆ ಅಂತಂದ್ರೆ ವಿಡಿಯೋ ಮಾಡಿದ ಕ್ಯಾಮ್ರಾನೇ ಎತ್ತಕ್ಕಾಗಲ್ಲ, ಅಷ್ಟು ಒಪ್ಪೈತೆ. ಕೊನೆಗೂ ಸನ್ನಿಧಾನದ ಹತ್ರ ಬಂದು ತಲುಪ್ತು. ರಶ್ಶು ಯಾವ ಥರ ಇದೆ ಅಂತ ನೋಡಿ. ದರ್ಶನ ಎಲ್ಲ ಕ್ಲೀನಾಗಿ ಆಯಿತು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಇಷ್ಟು ಕಷ್ಟಪಟ್ಟು ಬಂದಿರೋದೇನೆ ಸ್ವಾಮಿ ನೋಡೋದಕ್ಕೆ. ಅಲ್ಲಿ ವಿಡಿಯೋ ಮಾಡ್ತಾ ನಿಂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ವಿಡಿಯೋ ಮಾಡಿಲ್ಲ. ಮತ್ತು ಅಲ್ಲಿ ವಿಡಿಯೋ ಅಲೌಡ್ ಕೂಡ ಇರಲಿಲ್ಲ, ಅದಕ್ಕೆ ಸ್ವಲ್ಪ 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 ತೆಗ್ದಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ಇವಾಗ ದರ್ಶನ ಮುಗಿಸ್ಕೊಂಡು ಬಂದು ಇಲ್ಲಿ ಕೂತಿದ್ದೀವಿ ಎಲ್ಲ ಸ್ವಾಮಿಗಳುವೆ. ಆ ಕಡೆ ಶಬರಿಮಲೆಗೆ ತಗೊಬಂದಂಥ ತುಪ್ಪದ ಕಾಯಿ ಒಡೆದಾದ್ಮೇಲೆ ಅದನ್ನೆಲ್ಲ ಪೂರ್ತಿ ಇಲ್ಲಿ ನೋಡೋದು.
ಬೆಂಕಿಗೆ ಹಾಕ್ತಾರೆ. ಶಬರಿಮಲೆ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಮಲ್ಲಿಕಾಪುರಂ ಅಂತ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಕಾಯಿನ ಒಡೆಯೋದಿಲ್ಲ. ಆ ದೇವಸ್ಥಾನಕ್ಕೆ ಸಪ್ರೇಟ್ ಅಂದ್ಬಿಟ್ಟು ಇಡ್ಮುಡಿಲಿ ಕಾಯಿನ ತೊಗೊಂಬಂದಿರ್ತಾರೆ. ಆ ದೇವಸ್ಥಾನದಲ್ಲಿ ಕಾಯಿನ ಉರುಳಿಸ್ತಾರೆ. ವಿಜಯ ಮಲ್ಯ ಸ್ವಾಮಿಗಳು ಬ್ಯಾಂಕೆಲ್ಲ ದುಡ್ಡು ಮೋಸ ಮಾಡಿ ದುಡ್ಡು ತಗೊಂಡು ಹೋಗಿದ್ದಾರೆ. ಆದರೆ ಇಲ್ಲಿ ಶಬರಿಮಲೆ ಅಯ್ಯಪ್ಪನಿಗೆ ಮೆಟ್ಲಿದೆಯಲ್ಲ, ಅದಕ್ಕೆಲ್ಲ ಗೋಲ್ಡ್ ಪ್ಲೇಟ್ ಮಾಡಿಸಿರೋರು ಅವರೇನೆ ನೋಡಿ. ವಿಜಯ ಮಲ್ಯ ಸ್ವಾಮಿಗಳು ದುಡ್ಡು ಎತ್ಕೊಂಡು ಹೋದ್ರು ಅಂತಾರೆ, ಆದರೆ ಶಬರಿಮಲೆ ಅಯ್ಯಪ್ಪನಿಗೆ ಮೆಟ್ಲು ಹಾಕ್ಸಿರೋರು ಅವರೇನೆ ದುಡ್ಡು. ಓಕೆ ಸ್ವಾಮಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಮುಂದೆ sabarimaleyatre ಇಲ್ಲಿ ಕ್ಲೋಸ್ ಆಯಿತು. ಇನ್ನು ಮುಂದೆ ಟ್ರಿಪ್ ಇದೆ ಇನ್ನು 5 ದಿನ, ಅದ್ರದ್ದು ವಿಡಿಯೋಗಳು ಬರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಏನು ಮಾಡಬೇಕು?
ಹಂಗೆ ಗಂಟೆ ಹೊಡೆದು ಬಿಡಿ.
ಓಕೆ, ಗಂಟೆ ಹೊಡೆದು ಬಿಡಿ ಹಾಗೆ.